ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಕೆ. ಮಲ್ಲಿಕಾರ್ಜುನ ಕ್ರಾಂತಿ ನೇತೃತ್ವದಲ್ಲಿ ಡಿಸಿ ಕಚೇರಿ ಎದುರು ಪ್ರತಿಭಟನೆ. 2024 ಮೇ 7ರಂದು ಸುರಪುರ ಉಪಚುನಾವಣೆ ಇದ್ದು, ಹುಣಸಗಿ ತಾಲೂಕಿನ ಕೆಲವು ಹಳ್ಳಿಗಳಿಗೆ ಸಿಸಿ ಕ್ಯಾಮೆರಾ ಅಳವಡಿಸಲು ಆಗ್ರಹ. ಹುಣಸಗಿ ತಾಲೂಕನ್ನ ಸೂಕ್ಷ್ಮ ಪ್ರದೇಶವೆಂದು ಘೋಷಿಸಿ ಹೆಚ್ಚಿನ ಭದ್ರತೆ ಒದಗಿಸುವಂತೆ ಆಗ್ರಹಿಸಲಾಗಿದೆ. ಹುಣಸಗಿ ತಾಲೂಕಿನ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಬೋಗಸ್ ಮತದಾನ ಆಗುತ್ತೆ ಎಂದು ಕಳವಳ. ರಾಜ ವೆಂಕಟಪ್ಪ ನಾಯಕ್ ಅವರ ಅಕಾಲಿಕ ಮರಣದಿಂದ ಮೇ 7ರಂದು By Election. ರಾಯಚೂರು ಲೋಕಸಭಾ ಚುನಾವಣೆ ಜೊತೆಗೆ ಸುರಪುರ ಉಪಚುನಾವಣೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಹುಣಸಗಿ ತಾಲೂಕಿನಲ್ಲಿ ಕೆಲವು ಹಳ್ಳಿಗಳಲ್ಲಿ ದಲಿತ ಮುಖಂಡರುಗಳು ಚುನಾವಣೆ ಪ್ರಚಾರಕ್ಕೆ ಹೋದರೆ ಸ್ಥಳೀಯರಿಂದ ಹಲ್ಲೆಗೆ ಯತ್ನ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಚುನಾವಣೆ ನಿಮಿತ್ತ ದಕ್ಷ ಪ್ರಾಮಾಣಿಕ ಐಪಿಎಸ್ ಅಧಿಕಾರಿ ನೇಮಿಸುವಂತೆ ಒತ್ತಾಯ. ಪ್ರಜಾಪ್ರಭುತ್ವದ ಹಕ್ಕನ್ನ ಚಲಾಯಿಸಲು ಮುಕ್ತ ಅವಕಾಶ ನೀಡುವಂತೆ ಮನವಿ. ವರದಿ ಜುಮ್ಮಣ್ಣ ಗುಡಿಮನಿ, ನ್ಯೂಸ್ 26 ಕನ್ನಡ, ಯಾದಗಿರಿ.
ರಿಗ್ಗಿಂಗ್ ಆಗ್ತಾವ, ಬೋಗಸ್ ಆಗ್ತಾವ. ಆ ತಡೆಗಟ್ಟಬೇಕಾದ್ರೆ 175ಕ್ಕೂ ಹೆಚ್ಚು ಸಿಸಿ ಕ್ಯಾಮ್ರಾ ಅಳವಡಿಸಬೇಕು ಮತ್ತು ಹುಣಸಗಿ ತಾಲೂಕಿನಾಗ ಅರಣ್ಯ ಹೆಚ್ಚಿಗೆ ನೇಮಿಸಬೇಕು ಮತ್ತು ಅಲ್ಲಿ ಒಬ್ಬ IPS grade SP ಮತ್ತು DYSP ಇವರು ನೇಮಿಸ್ಬೇಕಂತ ನಮ್ಮ ಮನವಿ ಅದ.
ಯಾಕಂದ್ರೆ ಅಲ್ಲಿಗೆ ದಲಿತರಿಗೆ ಭಯ ಭೀತಿ ಇಲ್ಲಾರ್ದೇನೆ ಓಟ್ ಹಾಕ್ಬೇಕಂತ ಒಂದು ಆಸೆ ಇರ್ತದೆ ನಮ್ಗೆ. ಅವರ ಒತ್ತಡಕ್ಕೆ ನಮ್ಗೆ ಓಟ್ ಹಾಕಕ್ಕೂ ನಮ್ಮ ಮನೆ ಬಿಟ್ಟು ಬರೋಕ್ಕಾಗಲ್ಲ ಮೇಡಮ್. ಅದಕ್ಕಾಗಿ ದಯವಿಟ್ಟು.
ನಾಣಪ್ಪನ ಕಡೆ ಪ್ರಚಾರಕ್ಕೆ ಹೋದ್ರೆ
ಇವ್ರಿಗೆ ಹೋಗಕ್ ಬಿಟ್ಟಿಲ್ಲ, ಬರಬೇಡ ಅಣ್ಣ ಹಳ್ಳ್ಯಾಗ ಅಂತ ಹೇಳ್ಯಾರ.
ಹುಡುಗರು ಇರ್ತಾವಲ್ಲ, ಏನಂದ್ರೆ ಏನ ಹೇಳಿದ ಕೇಳೋ ಮಗನ ಇಲ್ಲ ಒತ್ತು ಬಿಡ್ತೀವಿ, ಬರಬೇಡ ಊರಾಗಿಂದ.
ಈಗ ಕ್ರಾಂತಿ ಹೋದ್ರೆ ಅಣ್ಣ ನೀ ದಯವಿಟ್ಟು ಬರಬೇಡ, ನಾವು ಓಟ್ ಹಾಕೋದು ಹಾಕ್ತೀವಪ್ಪ ಅಂತ ಹೇಳಿ ಕಳಿಸ್ಯಾರ.
ಆ ಭಯದ ವಾತಾವರಣ
ಭಯಭೀತಿಯಿಂದ
ನಿರ್ಭಯವಾಗಿ ಮತದಾನ ಮಾಡ್ತಕ್ಕಂಥ ಸ್ಥಿತಿಲಿಲ್ಲ.
ಹೊರಗೆ ಬರಕ್ ಕೊಡೋದು ಸಂಗತಿ.
ಅದಕ್ಕೆ ದಯವಿಟ್ಟು ಮೇಡಮ್ ಅವರಿಗೆ ವಿಷಯ ತಿಳಿಸಿ
ಕೊಡ್ತೇನೆ ಸರ್, ಆಯ್ತು ಸರ್.
ನಿರ್ಭೀತಿಯಿಂದ ಮಾಡೋದು ಸ್ವಲ್ಪ ಕಲಿಸ್ಕೊಟ್ರೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.